ನಮಸ್ಕಾರ ಎಲ್ಲಾರ್ಗು. ಇವತ್ತು ಗೃಹಲಕ್ಷ್ಮಿಯರಿಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಜೊತೆಗೆ ನಿಮ್ಗೆ ಇನ್ಮುಂದೆ 3,000ದಿಂದ 4,000 ರೂಪಾಯಿ ತನಕ ಹಣನ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇರುವಂತದ್ದು. 2,000 ಏನ್ ಬರ್ತಾ ಇದೆ, ಅದ್ರ ಜೊತೆಗೆ ಎಕ್ಸ್ಟ್ರಾ ಕೂಡ ಸೇರಿಸಿ ಬರ್ತಾ ಇದೆ. ಹಾಗಾದ್ರೆ ಇದು ಪೆಂಡಿಂಗ್ ಅಮೌಂಟಾ ಅಥವಾ ಇದು ಸಪ್ರೇಟ್ ಆಗಿ ಹೊಸ ಯೋಜನೆನಾ ಅಂತ ಕೇಳ್ತಾ ಇದ್ರೆ, ಖಂಡಿತವಾಗ್ಲೂ ಇದು ಹೊಸದಾಗಿ ಬಂದಿರುವಂತ ಒಂದು ಯೋಜನೆ ಅಂತ ಹೇಳ್ಬೋದು. ಯೋಜನೆ ಅನ್ನೋದಕ್ಕಿಂತ ಅಡಿಷನಲ್ ಅಮೌಂಟ್ ನ ನಿಮ್ಗೆ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದೇ ಯೋಜನೆ ಅಡಿಯಲ್ಲಿ ನಿಮ್ಗೆ ಎಕ್ಸ್ಟ್ರಾ ಅಮೌಂಟ್ ನ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ ಸರ್ಕಾರದವರು. ಸೊ ಹಾಗಾದ್ರೆ ಗೃಹಲಕ್ಷ್ಮಿಯರಿಗೆ ಇನ್ಮುಂದೆ 2,000 ಅಲ್ಲ, 4,000 ಸಿಗುವಂತ ಚಾನ್ಸಸ್ ಕೂಡ ಇರುವಂತದ್ದು. ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಪ್ರತಿಯೊಂದು ವಿಚಾರನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಜೊತೆಗೆ ದಯವಿಟ್ಟು infowithswathi ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪೂರ್ತಿ ವಿಡಿಯೋನ ಖಂಡಿತ ನೋಡಿ. ಗೃಹಲಕ್ಷ್ಮಿದು ಇವಾಗ ಮೇಜರ್ ಆಗಿ ನಡೀತಾ ಇರುವಂತ ವಿಚಾರ ಯಾವುದು ಅಂತ ಹೇಳಿದ್ರೆ, 18ನೇ ಕಂತಿನ ಹಣ ಇನ್ನೂ ಸಹ ಯಾವಾಗ ಬರುತ್ತೆ ಅಂತ ನಾ ತಿಳಿಸಿರೋ ಹಾಗೆ ಇನ್ನೇನು ನಾಳೆನೆ ನಮ್ಗೆ ಮಕರ ಸಂಕ್ರಾಂತಿ ಹಬ್ಬ, ನಾಳೆ ನಿಮ್ಮ ಖಾತೆಗಳಿಗೆ ಖಂಡಿತವಾಗ್ಲೂ 16ನೇ ಕಂತಿನ ಹಣ ಜಮಾ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಡೌಟ್ ಪಡೋದು ಬೇಡ. ನೋಡಿ, ನಾಳೆನೆ ಬರ್ಬೇಕು ಅಂತ ಏನಿಲ್ಲ, ನಾಳೆ ಕೊಡ್ತೀವಿ ಬರುತ್ತೆ ಅಂತ ಹೇಳ್ಬಿಟ್ಟಿದ್ದಾರೆ. ಬಟ್ ಒಂದೆರಡು ದಿನ ಆ ಕಡೆ ಈ ಕಡೆ ಆಚೆ ಆಗ್ಬೋದು, ಒಂದು ದಿನ ಎಕ್ಸ್ಟ್ರಾ ಆದ್ರೂ ಆಗ್ಬೋದು. ಯಾಕಂದ್ರೆ ಎಷ್ಟೋ ಕೋಟ್ಯಾಂತರ ಜನ ಮಹಿಳೆಯರಿಗೆ ಹಾಕ್ಬೇಕು ಅಂದ್ರೆ ಒಂದು ಎರಡು ದಿನ ಆ ಕಡೆ ಈ ಕಡೆ ಆಗುತ್ತೆ. ಬಟ್ ನಾಳೆಯಿಂದ ಶುರುವಾಗುತ್ತೆ ಅಂತ ಹೇಳಿದ್ದಾರೆ. ಸೊ if in case ನಿಮ್ಮೆಲ್ರಿಗೂ 16ನೇ ಕಂತಿನ ಹಣ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ, ನನ್ನ ಖಾತೆಗೆ ಬಂದಿದೆ ಹಣ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ, ನೀವು ಯಾವ ಜಿಲ್ಲೆಯವರು ಅಂತ ಹೇಳ್ಬಿಟ್ಟು. ಜೊತೆಗೆ ಇವಾಗ ನಾನು ಹೇಳ್ದೆ ನಿಮ್ಗೆ ಎಕ್ಸ್ಟ್ರಾ ದುಡ್ಡನ್ನ ಕೂಡ ಸರ್ಕಾರದವರು ಕೊಡ್ತಾ ಇದ್ದಾರೆ ಅಂತ ಹೇಳಿ. ಹಾಗಾದ್ರೆ ಯಾವಾಗಿಂದ ಈ ಒಂದು ಹಣ ನಮ್ಮ ಖಾತೆಗೆ ಸಿಗುತ್ತೆ ಅನ್ನೋದಾದ್ರೆ, ಸರ್ಕಾರದವರು ಇವಾಗ ನಿಮಗೆ ಗೊತ್ತಿರೋ ಹಾಗೆ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ರಾಜ್ಯ ಸರ್ಕಾರದಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯ ಅವ್ರದ್ದು ಒಂದು ಟರ್ಮ್ ಇತ್ತು, ಅದಾದ್ಮೇಲೆ DKಶಿ ಅವರು ಕೊಡ್ಬೇಕಾಗಿತ್ತು ಅಂತ ಹೇಳಿ ಕೆಲವೊಂದಷ್ಟು ಚರ್ಚೆಗಳು ಖಂಡಿತವಾಗ್ಲೂ ನಡೀತಾ ಇದೆ. ಸೊ ಇವ್ರಿಗೆ ಅರ್ಧ ವರ್ಷ ಕೊಡೋದು, ಇವ್ರಿಗೆ ಅರ್ಧ ವರ್ಷ ಕೊಡೋದು ಅಂತ ಹೇಳಿ ಮಾತಾಗಿತ್ತು. ಬಟ್ ಅದ್ರ ಬಗ್ಗೆ ಇವಾಗ ಚರ್ಚೆ ನಡೀತಿದೆ. ಪಾಲಿಟಿಕ್ಸ್ ಬಗ್ಗೆ ನಾವು ಮಾತಾಡೋದಕ್ಕೆ ಹೋಗೋದಿಲ್ಲ. ಬಟ್ ಇವಾಗ ಇಲ್ಲಿ ಇನ್ನೊಂದು ವಿಷಯನ ಆಡ್ ಮಾಡಿರೋದೇನು ಸರ್ಕಾರದವರು ಅಂತ ಹೇಳಿದ್ರೆ, ಇವಾಗ ಆಲ್ಮೋಸ್ಟ್ ನಮ್ಗೆ 2 ವರ್ಷ ಆಗ್ತಾ ಬಂತು ಸರ್ಕಾರ ಬಂದು, ಇವಾಗ ನಿಮ್ಗೆ ಆಲ್ಮೋಸ್ಟ್ 2 ವರ್ಷ ಆಗುತ್ತೆ. ಇವಾಗ ನೆಕ್ಸ್ಟ್ ಈ ಒಂದ್ 5 ವರ್ಷ ಟರ್ಮ್ ಆದ್ಮೇಲೆ ಮತ್ತೆ ಏನಾದ್ರೂ ಮುಂದಿನ ವರ್ಷ ಎಲೆಕ್ಷನ್ ಅಲ್ಲಿ ನಾವು ಗೆದ್ರೆ, ಕಾಂಗ್ರೆಸ್ ಸರ್ಕಾರನೇ ಕಂಟಿನ್ಯೂಯೇಷನ್ ಆದ್ರೆ ನಿಮ್ಮೆಲ್ರಿಗೂ ಇವಾಗ ಇರುವಂತ ಸೌಲಭ್ಯಗಳನ್ನ ನಾವು ಜಾಸ್ತಿ ಮಾಡ್ತೀವಿ, ಡಬಲ್ ಆದ್ರೂ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಸೊ ಮುಂದಿನ 5 ವರ್ಷ ಆದ್ಮೇಲೆ, ಇನ್ನೂ 3 ವರ್ಷ ಇದೆ, 3 ವರ್ಷ ಆದ್ಮೇಲೆ ಬರುವಂತ ಎಲೆಕ್ಷನ್ ಅಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷನೇ ಬಂದ್ರೆ ನಿಮಗೆ ಇರುವಂತ ಯೋಜನೆಗಳಲ್ಲಿ ಗೃಹಲಕ್ಷ್ಮಿಗೆ 1,000 ಆದ್ರೂ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ 2,000 ಆದ್ರೂ ಆಗ್ಬೋದು.
ಅಮೌಂಟ್ನ ಜಾಸ್ತಿ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಜೊತೆಗೆ 5 ಗ್ಯಾರಂಟಿನೂ ಕಂಟಿನ್ಯೂಯೇಷನ್ ಕೊಡ್ತೀವಿ, ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಆ್ಯಡ್ ಕೂಡ ಮಾಡ್ತೀವಿ ಅಂತ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಮುಂದಿನ 5 ವರ್ಷ, ನೆಕ್ಸ್ಟ್ ಇನ್ನ 3 ವರ್ಷ ಆದ್ಮೇಲೆ ಬರುವಂತ ಒಂದು ಸರ್ಕಾರದಲ್ಲಿ ಇವ್ರು ಹೇಳಿರುವಂಥದ್ದು. ಸೊ ಮುಂದಕ್ಕೆ ಬರುತ್ತೋ ಬರಲ್ವೋ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಇವಾಗ ಯಾರು ಜಡ್ಜ್ಮೆಂಟ್ ಮಾಡೋದಿಕ್ ಆಗೋದಿಲ್ಲ. ಆದ್ರೆ ಈ ಯೋಜನೆ ಏನಾದ್ರೂ ಮುಂದುವರೆದ್ರೆ ಸಹಾಯ ಅಂತೂ ಖಂಡಿತ ಆಗುತ್ತೆ. ಯಾಕಂದ್ರೆ ದುಡ್ಡು ಕೊಡ್ತೀವಿ ಅಂದ್ರೆ ಯಾರಿಗೆ ತಾನೇ ಸಹಾಯ ಆಗೋದಿಲ್ಲ ಅಲ್ವಾ? ಸೊ ಸಹಾಯ ಆಗುತ್ತೆ. ಆದ್ರೆ ಇವಾಗ ನಾನ್ ನಿಮ್ಗೆ ಕೇಳ್ತಾ ಇರುವಂತ ಪ್ರಶ್ನೆ, ನಿಮ್ಗೆ ಈ ಕಾಂಗ್ರೆಸ್ ಗೌರ್ಮೆಂಟೇ ಮುಂದುವರಿಲ್ಲ, ಇಲ್ಲ ಬಿಜೆಪಿ ಬರಲ್ಲ, ಇಲ್ಲ ಅಂದ್ರೆ JDS ಬರಲ್ಲ, ನಿಮ್ಮ ಅನಿಸಿಕೆ ಏನು? ನಿಮಗಿರುವಂತ ಸರ್ಕಾರದಿಂದ ಹೆಲ್ಪ್ ಆಗ್ತಿದ್ಯಾ? ಬೆನಿಫಿಟ್ಸ್ಗಳು ಚೆನ್ನಾಗಿ ಸಿಗ್ತಿದಾವ? ಅಥವಾ ಒಂದಷ್ಟು ವಿಚಾರಗಳು ಪಾಸಿಟಿವ್ ನೆಗೆಟಿವ್ ಎಲ್ಲದ್ರಲ್ಲೂ ಇರುತ್ತೆ. ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹೇಗಾಗತ್ತೆ ಕೊಟ್ರೆ ಯೋಜನೆಗಳು ಮುಂದುವರೆದ್ರೆ ಚೆನ್ನಾಗಿರತ್ತಾ ಹೇಗೆ ಅಂತ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಇದು ಯಾವ ಪಕ್ಷದ ಬಗ್ಗೆ ಮಾತಾಡ್ತಿರೋದಲ್ಲ, ನಿಮ್ಮ ಸ್ವಂತ ಅಭಿಪ್ರಾಯನ ತಿಳಿಸ್ಕೊಡಿ. ಸೊ ಇದಿನ್ನೂ 3 ವರ್ಷದ ಮಾತು, ಬಟ್ ಹೇಳಿದಾರೆ ಕೊಡ್ತೀವಿ ಅಂತ. ಬಟ್ ಇವಾಗ ನಾವು ಸದ್ಯಕ್ಕೆ ಕೇಳ್ಕೊತಿರೋದು 16ನೇ ಕಂತಿನ ಹಣನ ಫಸ್ಟ್ ಜಮಾ ಮಾಡಿ ಅಂತ ಕೇಳ್ಕೊತಾ ಇದೀವಿ. ಸೊ ಜಮಾ ಆಗುತ್ತೆ ಇನ್ನೊಂದ್ 2 ದಿನದಲ್ಲಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬಂದಿದ್ರೆ ನಿಮಗೆ ಆಲ್ರೆಡಿ ಬಂದಿದೆ ಅಂತಂದ್ರೆ ಕಮೆಂಟ್ ಅಲ್ಲಿ ನೀವು ಯಾವ ಜಿಲ್ಲೆಯವರು ಅಂತ ಹೇಳಿ ತಿಳಿಸೋದನ್ನ ಮರಿಬೇಡಿ. ಸೊ ಗೃಹಲಕ್ಷ್ಮಿಯರಿಗೆ ಇದು ಮತ್ತೊಂದು ಅಪ್ಡೇಟ್ ಆಗಿತ್ತು. ಇದೇ ರೀತಿ ವಿಡಿಯೋಸ್ಗಳು ಯಾವುದೇ ರೀತಿ ಆಗಿರುವಂಥ ಸರ್ಕಾರದಿಂದ ಅಪ್ಡೇಟ್ಸ್ಗಳು ಬಂದರೂ ಸಹ ನಾನು ವಿಡಿಯೋದಲ್ಲಿ ಮಾಡಿ ತಿಳಿಸ್ತಾ ಇರ್ತೀನಿ. ನಿಮ್ಮೆಲ್ರಿಗೂ ಅದರಿಂದ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಹಬ್ಬ ಬರ್ತಾ ಇದೆ, ಹಣನೂ ಸಿಗ್ತಾ ಇದೆ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.